ನೈಸರ್ಗಿಕವಾಗಿ ಮುಲ್ತಾನ್ ಮಟ್ಟಿ ಮತ್ತು ಬೇವಿನೆಣ್ಣೆ, ಗೋಮೂತ್ರ, ಗೋಮಯ ರಸ, ತುಪ್ಪ ಇವುಗಳನ್ನು ಸೇರಿಸಿ ಮಾಡಿದಂಥದ್ದು. ಹಾಲು, ಮೊಸರು ಕೂಡ ಇದರಲ್ಲಿದೆ. ಇದು ನೈಸರ್ಗಿಕವಾಗಿ ತಯಾರು ಮಾಡಿದಂಥದ್ದು. ಎಂಥ ಚರ್ಮ ವ್ಯಾಧಿ ಇರಲಿ ಇದು ವಾಸಿ ಮಾಡುತ್ತೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ನಮ್ಮ ವಾತಾವರಣಕ್ಕೆ ಅನುಗುಣವಾಗಿ ಈ ಸೋಪು ಪರಿವರ್ತನೆ ಆಗುತ್ತೆ. ಒಂದು ಸತಿ ಮಾಡೋದು, ಇದು ಚಳಿಗಾಲದಲ್ಲಿ ಮಾತ್ರ ಮಾಡೋದು. ವರ್ಷ ಪೂರ್ತಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ತೀವಿ. ಆದರೆ ನಮ್ಮ ವಾತಾವರಣ ಏನಿದೆ ಆ ವಾತಾವರಣಕ್ಕೆ ಇದು ಬದಲಾಗ್ತಾ ಹೋಗುತ್ತೆ. ಸ್ಪೆಷಲ್ ಪೇಯ್ನ್ ರಿಲೀಫ್ ಬಾಂಬ್ ಅಂತ ಇದು ಪಂಚಗವ್ಯದಲ್ಲೇ ತಯಾರು ಮಾಡ್ತೀವಿ. ಪಂಚಗವ್ಯ ಘೃತ ಇರುತ್ತೆ ಇದರಲ್ಲಿ. ಜಾಸ್ತಿ ಗೋಮೂತ್ರವನ್ನು ಬಳಕೆ ಮಾಡಿ ಎಳ್ಳೆಣ್ಣೆ ಜೊತೆಗೆ ತಯಾರು ಮಾಡಿದಂಥದ್ದು. ಶುದ್ಧವಾದ ಜೇನುಮೇಣ ಹಾಗೂ ಬೇರೆ ಬೇರೆ ಗಿಡಮೂಲಿಕೆಗಳು, ತುಪ್ಪ ಎಲ್ಲವೂ ಸೇರಿರುತ್ತೆ. ಪಂಚಗವ್ಯ ಅಂದರೆ ಹಸುವಿನ ಐದು ಪದಾರ್ಥಗಳು: ಹಾಲು, ಮೊಸರು, ಗೋಮೂತ್ರ, ತುಪ್ಪ ಮತ್ತು ಗ ಇದು ಸಗಣಿ ರಸ, ಸಗಣಿಯ ರಸ.
ಯಾ ಯಾವುದಕ್ಕೆ ಉಪಯೋಗ ಮಾಡ್ತಾರೆ?
ಈ ಇದು ನೋವುಗಳಿಗೆ, ಎಂಥ ನೋವಿದ್ರೂ ಖಂಡಿತ ವಾಸಿ ಮಾಡುತ್ತೆ. ಪಂಚಗವ್ಯ ಹೇರ್ ಆಯಿಲ್, ಇದರಲ್ಲಿ ಹೆಚ್ಚು ಗೋಮೂತ್ರವನ್ನು ಬಳಸ್ತೀವಿ. ಕೊಬ್ಬರಿ ಎಣ್ಣೆ ಜೊತೆಗೆ ಗೋಮೂತ್ರವನ್ನು ಹೆಚ್ಚು ಬಳಸಿ ಅದರ ಮುಖಾಂತರ ತಲೆಯಲ್ಲಿ ಎಂಥ ಸಮಸ್ಯೆ ಇದ್ರೂ, ಈ ಒಂದು ಸ್ಕಲ್ ಸೋರಿಯಾಸಿಸ್ ಅಂತ ಒಂದು ಕಾಯಿಲೆ ಇದೆ, ಆ ಕಾಯಿಲೆ ಇದ್ದರೂ ಈ ಆಯಿಲ್ ಹಚ್ಚಿದ್ರೆ ವಾಸಿ ಆಗುತ್ತೆ. ಹಾಗೆ ಕೂದಲು ಉದುರೋದು, ಬಿಳಿ ನೆರಿಗೆ ಆಗುವಂಥದ್ದು, ಇದು ಬುಡದ ಸಮೇತ ವಾಸಿ ಆಗ್ತಾ ಬರ್ದಂಗೆ ಮಾಡುತ್ತೆ. ಅದಕ್ಕೆ ಹೇಳಿದ್ದು ನಾನು ಜಡದಿಂದ ಅಂತ. ಇದು ಹಲ್ಲು ಪುಡಿ, ಇದು ಸಗಣಿಯನ್ನು ಉಪಯೋಗಿಸಿ ಮಾಡಿರುವಂಥದ್ದು. ಸಗಣಿಯ ಬೆರಣಿಯನ್ನು ತಟ್ಟಿ ಅದನ್ನು ಕಪ್ಪು ಅಂದರೆ ಆ್ಯಕ್ಟಿವ್ ಚಾರ್ಕೋಲ್ ಅಂತ ಇವತ್ತೇನು ಕೋಲ್ಗೇಟ್ ಪೇಸ್ಟ್ನವರು ಅವರು ಇವರು ಕೊಡ್ತಾರೆ, ಅದೆಲ್ಲ ಆ್ಯಕ್ಟಿವ್ ಚಾರ್ಕೋಲ್ ಅಲ್ಲ. ಇದರಲ್ಲಿರೋದು ಸಗಣಿಯಲ್ಲಿರೋದು ಆ್ಯಕ್ಟಿವ್ ಚಾರ್ಕೋಲ್. ಇನ್ನೊಂದು ಆ್ಯಕ್ಟಿವ್ ಚಾರ್ಕೋಲು ನಾವು ಏನು ತೆಂಗಿನ ಚಿಪ್ಪನ್ನು ಸುಟ್ಟರೆ ಬರುತ್ತಲ್ಲ, ಅದು ಆ್ಯಕ್ಟಿವ್ ಚಾರ್ಕೋಲ್. ಅವೆರಡರಲ್ಲೇ ಆ್ಯಕ್ಟಿವ್ ಚಾರ್ಕೋಲ್ ಇರೋದು. ಒಂದು ಕಾಮಧೇನು ಅಲ್ಲಿದೆ, ಒಂದು ಕಲ್ಪವೃಕ್ಷದಲ್ಲಿದೆ. ಇದು ಸಗಣಿಯಿಂದನೇ ಮಾಡಿರೋಂಥದ್ದು. ಗೋಮೂತ್ರ ಅರ್ಕ, ಶುದ್ಧವಾದ ಗೋವಿನ ಭಾರತೀಯ ಗೋತಳಿ, ಅದರಲ್ಲೂ ಪ್ರಾದೇಶಿಕ, ಆಯಾ ಪ್ರಾದೇಶದಲ್ಲಿ ಯಾವುದೇ ಅದು ಇರುತ್ತೆ. ಈಗ ಮಂಗಳೂರಲ್ಲಿ ಮಲೆನಾಡಲ್ಲಿ ಮಲೆನಾಡು ಗಿಡ್ಡ ಉಂಟು, ಬಯಲುಸೀಮೆಗೆ ಹೋದರೆ ಹಳ್ಳಿಕಾರು ಅಮೃತ್ ಮಹಲ್ ಉಂಟು. ನಾವು ಉತ್ತರ ಕರ್ನಾಟಕ ಆ ಕಡೆ ಹೋದರೆ ಕಿಲಾರಿ, ಜವಾರಿ, ದೇವನಿ ಗೋ ಹಸುಗಳುಂಟು. ಅದು ಅಲ್ಲಿನ ಪ್ರಾದೇಶಿಕ. ಅದರ ಗೋಮೂತ್ರ ಅರ್ಕವನ್ನು ಆಯಾ ಪ್ರಾದೇಶಿಕ ಪ್ರದೇಶದಲ್ಲಿ ಅಲ್ಲಿನ ಜನರು ಉಪಯೋಗ ಮಾಡಿದ್ರೆ ಹೆಚ್ಚು ಉಪಯೋಗ ಆಗ್ತಾ ಉಂಟು. ಇದು ಗೋಮೂತ್ರ ಅರ್ಕ. ಇದು ಬಾಡಿಯನ್ನು ಡಿಟಾಕ್ಸಿಫಿಕೇಷನ್ ಮಾಡುತ್ತೆ. ಇದು ಹೇಗೆ ಕುಡಿಬೇಕು ಅಂತಂದರೆ, ಗೋಮೂತ್ರ ಅರ್ಕ ಇಪ್ಪತ್ತು ಎಮ್ ಎಲ್ ರಾತ್ರಿ ಒಂದು ಐವತ್ತು ಎಮ್ ಎಲ್ ಬಿಸಿನೀರಿಗೆ ಹಾಕ್ಕೊಂಡು ಮಲಗುವಾಗ ಕುಡಿದ್ರೆ ದೇಹ ಶುದ್ಧೀಕರಣ ಆಗುತ್ತೆ. ಮೂಲ ಕಾರಣವಾದ ರೋಗಗಳಿಗೆ ಮೂಲ ಕಾರಣವಾದ ಶ ಇದು ಏನು ಗ್ಯಾಸ್ಟ್ರಿಕ್ ಅದು ಕಡಿಮೆ ಆಗೋಗುತ್ತೆ, ಮಲಬದ್ಧತೆ ಸರಿ ಹೋಗುತ್ತೆ. ಅವೆಲ್ಲ ಸರಿ ಹೋದರೆ ಕಾಯಿಲೆ ಮನುಷ್ಯನಿಂದ ದೂರ ಆಗ್ತದೆ.
ಬಾಂಬ್ ಅಂತ ಇದು ಅಷ್ಟೇ ಪಂಚಗವ್ಯದಿಂದ ತಯಾರು ಮಾಡಿರುವಂಥದ್ದು. ಇದರಲ್ಲಿ ಬೇವಿನ ಜೊತೆಗೆ ಕೊಬ್ಬರಿ ಎಣ್ಣೆ ಹಾಗೂ ಪಂಚಗವ್ಯವನ್ನು ಉಪಯೋಗಿಸಿರೋದು.
ಯಾವುದಕ್ಕೆ ಆಗುತ್ತೆ?
ಇದು ಆ್ಯಂಟಿ ಕ್ರ್ಯಾಕ್ ಕ್ರೀಮ್ ಅಂತ, ಅಂದರೆ ಕಾಲಿನ ಕ್ರ್ಯಾಕ್ ಬರುತ್ತಲ್ಲ, ಪಾ ಇಮ್ಮಡಿ ಎಲ್ಲ ಒಡೆಯುತ್ತಲ್ಲ, ಅದಕ್ಕೆ ಇದು.
ಒಡೆಯುವುದು ಕಾಲು.
ಇದು ತಕ್ಕರಾಮೃತ ಅಂತ ಕರಿತೀವಿ. ಇದು ಗ್ಯಾಸ್ಟ್ರಿಕ್ಕಿಗೆ ಒಂದು ಔಷಧಿ. ಇದನ್ನು ತಯಾರು ಮಾಡೋದು ಗೋಮೂತ್ರದಿಂದಲ್ಲ. ಆದರೆ ಪಂಚಗವ್ಯನ ಇನ್ನೊಂದು ವಸ್ತು ಮಜ್ಜಿಗೆಯಿಂದ ತೆಗೆದ ಮಜ್ಜಿಗೆಯಿಂದ ಮಾಡಿದಂಥ ಔಷಧಿ ಇದು. ತಕ್ರಾಮೃತ ಅಂತ ತುಂಬ ಚೆನ್ನಾಗಿ ಗ್ಯಾಸ್ಟ್ರಿಕ್ಕಿಗೆ ಕೆಲಸ ಮಾಡುತ್ತೆ. ಇದರಷ್ಟು ಕೆಲಸ ಮಾಡುವಂಥದ್ದು ಗ್ಯಾಸ್ಟ್ರಿಕ್ಕಿಗೆ ಬೇರೆ ಇರಲ್ಲ. ನೀವು ಕುಡಿದ ತಕ್ಷಣ ಎಷ್ಟೇ ಉಬ್ಬರ ಇರಲಿ ಇಮಿಡಿಯೇಟ್ ಕ್ಲಿಯರ್ ಮಾಡೋದು. ಇದು ನಮ್ಮ ಶುದ್ಧ ದೇಶಿ ಹಸುವಿನ ಒಂದು ತುಪ್ಪ. ಬಂಗಾರ ವರ್ಣ ಇರುತ್ತೆ ನಮ್ಮ ತುಪ್ಪ. ಶುದ್ಧ ದೇಶಿ ಹಸುವಿಂದಾದರೆ ಖಂಡಿತವಾಗಿ ಬಂಗಾರ ವರ್ಣದಿರುತ್ತೆ. ನೀವು ಬೇಕಾದ್ರೆ ಅದನ್ನು ಆ್ಯಡೆಡ್ ಕಲರ್ಸ್ ಇದೆಯಾ, ಅರಿಶಿನ ಹಾಕಿದಾರಾ ಇಲ್ಲ ಅಂತ ಚೆಕ್ ಮಾಡ್ಬೋದು. ಹೇಗೆ ಚೆಕ್ ಮಾಡ್ಬೋದು ಅಂದರೆ, ನೀವು ಕೈ ಮೇಲೆ ಹಾಕಿ ಉಜ್ಜಿದಾಗ ಅರಿಶಿಣದ ಕಲರ್ ಬರುತ್ತೆ, ಆವಾಗ ಅದು ಅರಿಶಿನ ಮಿಕ್ಸ್ ಆಗಿದೆ ಅಂತ. ನೀವು ಶುದ್ಧ ತುಪ್ಪದಲ್ಲಿ ಅರಿಶಿನ ಮಿಕ್ಸ್ ಆಗಿಲ್ಲ ಆದರೂ ಗೋಲ್ಡ್ ಕಲರ್ ಇದೆ ಅಂತ ನೀವು ಚೆಕ್ ಮಾಡಬೇಕು. ಹಿಂಗೆ ಹಚ್ಚಿದ್ರೆ ಅದು ಡ್ರೈ ಆಗೋಗುತ್ತೆ. ಶುದ್ಧ ತುಪ್ಪ ಚೆಕ್ ಮಾಡೋದೇ ಅದು. ನೀವು ಮೈ ಮೇಲೆ ಹಚ್ಚಿದ ತಕ್ಷಣ ಜಿಡ್ಡು ಹಿಡಿಬಾರ್ದು. ನೀವು ಕೈಗೆಲ್ಲ ಹಚ್ಕೊಂಬಿಟ್ಟು ತಣ್ಣೀರಲ್ಲಿ ಹೋಗಿ ಕೈ ತೊಳೆದ್ರೆ ಕ್ಲೀನಾಗಿ ಕೈ ತೊಳೆದೋಗುತ್ತೆ, ಜಿಡ್ಡಿರಲ್ಲ. ದೇಶಿ ಹಸುವಿನ ತುಪ್ಪದಲ್ಲಿ ಜಿಡ್ಡಿರಲ್ಲ. ಇದು ಅಷ್ಟಾಂಗ ಹೃದಯದ ಮಹರ್ಷಿ ವಾಗ್ಭಟ್ರ ಒಂದು ಅತ್ಯಂತ ಶಕ್ತಿಶಾಲಿ ಔಷಧಿ, ಪಂಚಗವ್ಯ ಘೃತ ಅಂತ ಕರಿತೀವಿ. ಈ ಪಂಚಗವ್ಯ ಘೃತ ಸಕಲ ಕಾಯಿಲೆಗೂ ಔಷಧಿ. ತಗೊಳ್ಳೋ ವಿಧಾನ ವ್ಯತ್ಯಾಸ ಅಷ್ಟೆ. ಜನರಲ್ ಆಗಿ ಹೇಗೆ ತಗೋಬೋದು ಅಂತಂದರೆ ಎಲ್ಲರೂ ಹೇಗೆ ತಗೋಬೋದು, ಎಲ್ಲರಿಗೂ ಆಗುತ್ತೆ. ಸಣ್ಣ ಮಗುವಿನಿಂದ ಹಿಡಿದು ಅಕಾಲ ವೃದ್ಧದವರೆಗೂ ಎಲ್ಲರಿಗೂ ಆಗುತ್ತೆ. ಬೆಡ್ನ ಬೆಡ್ ರಿಟರ್ನ್ ಆಗಿದ್ದರೆ ಮೂರು ದಿನದಲ್ಲಿ ಇದೆ ಎಬ್ಬಿಸುತ್ತೆ. ಹೇಗೆ ಕೊಡಬೇಕು? ಶುದ್ಧ ನಾಟಿ ಹಸುವಿನ ಬಿಸಿ ಹಾಲಿಗೆ ಎರಡು ಚಮಚ ಹಾಕ್ಕೊಂಡು ರಾತ್ರಿ ಊಟ ಆಗಿ ಒಂದು ಗಂಟೆ ಬಿಟ್ಟು ಕುಡಿತಾ ಹೋದರೆ ದೇಹದಲ್ಲಿ ಎಲ್ಲ ನಿಶಕ್ತಿಗಳು ಸರಿ ಹೋಗಿ ಎಲ್ಲ ಆರ್ಗನ್ಸ್ ರೀ ಕೆಲಸ ಮಾಡೋದಕ್ಕಾಗತ್ತೆ. ಒಂಥರ ನಾವು ಕಾರಿಗೆ ಒಂದು ಸತಿ ಎಲ್ಲ ಬಿಚ್ಚಿಸಿ ಒಂದು ಸತಿ ರೆಡಿ ಮಾಡಿಸಿ ಕಳಿಸಿದಂಗೆ ಇದನ್ನು ತಗೊಂಡ್ರೆ ನಮ್ಮ ಬಾಡಿನೂ ಒಂದು ಮೆ ಮೆಕ್ಯಾನಿಸಮ್, ನಮ್ಮ ದೇಹದ ಮೆಕ್ಯಾನಿಸಮ್ ತುಂಬ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಇದು ಇಲ್ಲಿ ತುಂಬ ಚ ಚೆನ್ನಾಗಿ ಸೇಲ್ ಆಯಿತು ಮಂಗಳೂರಲ್ಲಿ. ಆಣಿ ಆಣಿ ಆಣಿ. ಇದು ಏನು, ಇದರಲ್ಲಿ ಏನೂ ಇಲ್ಲ. ಗೋಮೂತ್ರವನ್ನು ಕಾಯಿಸಿ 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 ಕ್ಷಾರವನ್ನು ಮಾಡಿದ್ದೀವಿ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಬೇವಿನ ಎಣ್ಣೆ ಹಾಕಿದ್ದೀವಿ, ಬೇರೆ ಎಂಥದ್ದು ಇಲ್ಲ. ಗೋಮೂತ್ರವನ್ನು ಬೆಲ್ಲದ ಪಾಕ ಮಾಡಿದ್ದೀವಿ, ಅದಕ್ಕೆ ಕೊಬ್ಬರಿ ಎಣ್ಣೆ ಬೇವಿನ ಎಣ್ಣೆ ಹಾಕಿದ್ದೀವಿ. ಇದು ಆಣಿಯನ್ನು ವಾಸಿ ಮಾಡೋದು. ಆಣಿ ದೊಡ್ಡ ಸಮಸ್ಯೆ, ಎಷ್ಟು ಸತಿ ಆಪ್ರೇಷನ್ ಮಾಡಿದ್ರೆ ಮತ್ತೆ ಮತ್ತೆ ಬರ್ತದೆ. ಆದರೆ ಇದನ್ನು ಹಚ್ಚಿದ್ರೆ ಪಟ್ಟಂತ ವಾಸಿ ಆಗುತ್ತೆ. ಅದು ಕಂಟಿನ್ಯೂಸ್ ಹಚ್ಚಬೇಕಾಗತ್ತೆ. ಒಂದು ಒಂದು ಮೂವತ್ತು ದಿನ ಹಚ್ಚಿದ್ರೆ ಖಂಡಿತವಾಗಿ ವಾಸಿ ಆಗುತ್ತೆ. ನಾಸಿಕ.
ನೋಡಿ, ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಪಂಚಗವ್ಯ ಅಂದಾಗ ಇದು ಆಹಾರವಾಗಿ ತಗೊಳ್ಳುವಂಥ ಪಂಚಗವ್ಯ. ಇದರ ಮಾಡುವ ತಯಾರಿಕೆ ಮಾಡುವ ವಿಧಾನವೇ ಬೇರೆ. ಪಂಚಗವ್ಯ ನಾಸಲ್ ಡ್ರಾಪ್ಸ್, ನಾಸಿಕಕ್ಕೆ ಹಾಕುವಂಥದ್ದು, ಇದರ ವಿಚಾರವೇ ಬೇರೆ. ಇದು ಏನು ಮಾಡುತ್ತೆ ಅಂತಂದರೆ ನಿಮ್ಮ ಬ್ರೈನಿಗೆ ಆಕ್ಸಿಜನ್ನನ್ನು ಸಪ್ಲೈ ಮಾಡುತ್ತೆ, ಆಕ್ಸಿಜನ್ನನ್ನು ಕೊಡುತ್ತೆ. ಬ್ರೈನ್ ತೀವ್ರವಾಗಿ ಕೆಲಸ ಮಾಡೋದಕ್ಕೆ ಅಲ್ಲಿಂದ ಏನು ನರಗಳು ಹೊರಡುತ್ತೆ, ಆ ನರಗಳಿಗೆ ಸಿಗ್ನಲನ್ನು ಕರೆಕ್ಟಾಗಿ ಸಪ್ ಇದು ಮಾಡುತ್ತೆ. ಅವರು ಆರಾಮಾಗಿ ನಿದ್ದೆ ಮಾಡೋಕ್ಕಾಗತ್ತೆ, ಒಳ್ಳೆಯ ನಿದ್ದೆ ಬರುತ್ತೆ, ಜ್ಞಾಪಕ ಶಕ್ತಿ ಚೆನ್ನಾಗಾಗುತ್ತೆ. ಅದಕ್ಕೂ ಈಗೆಲ್ಲ ದೊಡ್ಡ ಸಮಸ್ಯೆ ಗೊರಕೆ, ಆ ಗೊರಕೆಯನ್ನು ಸರಿ ಮಾಡುತ್ತೆ ಪಂಚಗವ್ಯ. ಫುಟ್ ಮಸಾಜ್ ಆಯಿಲ್ ಅಂತ. ನಮಗೆ ನಿದ್ದೆ ಬರಲ್ಲ, ನೋವು ಬರ್ತದೆ, ಕಾಲು ನೋವು ಬರ್ತದೆ. ತುಂಬ ಜನದ ಮನೆಯಲ್ಲಿ ಇವತ್ತು ಅದು ಸಮಸ್ಯೆ ಇದೆ. ಯಾಕಂದರೆ ನಮ್ಮ ಆಹಾರದ ಕ್ರಮ ಸರಿ ಇಲ್ಲ. ಈಗ ಆಹಾರದ ಕ್ರಮ ವ್ಯತ್ಯಾಸ ಮಾಡ್ಕೊಳ್ಳಿ ಅಂದರೆ ನೀವು ಸರಿ ಇಲ್ಲ ಅಂತಾರೆ. ಅದಕ್ಕೆ ನಾವು ಸರಿ ಇಲ್ಲಲ್ಲ, ನಾವು ಕರೆಕ್ಟಾಗಿದ್ದೀವಿ, ಅದಕ್ಕಾಗಿ ನಾವು ತಯಾರು ಮಾಡಿದ್ವಿ.
ಯಾವುದು ಮುಖ್ಯವಾಗಿ ಯಾವುದಕ್ಕೆ ಅದು?
ಯಾವುದು
ಇದು ಮುಖ್ಯವಾಗಿ ಯಾವುದಕ್ಕೆ ಯೂಸ್? ಹಾಂ, ಇನ್ನೊಂದು ಸಲ ಏನು?
ಇದು ಏನು ಕೆಲಸ ಮಾಡುತ್ತೆ ಅಂತನಾ?
ಹೌದು.
ಇದು ಬಂದು ನಿಮಗೆ ಪಾದದಲ್ಲಿ ಏನು, ಇದು ಬೆಣ್ಣೆಯಿಂದ ತಯಾರು ಮಾಡಿರೋದು. ಫೇಸ್ ಪ್ಯಾಕ್ಗಳು ಇವತ್ತು ಬರ್ತಾ ಇರುವಂಥದ್ದು ಎಲ್ಲವೂ ಕೆಮಿಕಲ್. ಆದರೆ ಶುದ್ಧವಾದ ಮುಲ್ತಾನ್ ಮಟ್ಟಿಯ ಜೊತೆಗೆ ಪಂಚಗವ್ಯ ಉಪಯೋಗಿಸ್ಕೊಂಡು ಅದರ ಜೊತೆಗೆ ಕೃಷ್ಣ ತಿಂತಾ ಇದ್ದಂಥ ಬೆಣ್ಣೆಯನ್ನು ಹಾಕಿ ಮಾಡಿರೋಂಥದ್ದು. ಎಲ್ಲಿ ಬೆಣ್ಣೆ ಅಂತಂದರೆ ಬೆಣ್ಣೆ ಸಿ ಕಾಣಲಿಕ್ಕೆ ಸಿಗಲ್ಲ, ಅದು ಒಣಗಿ ಇದರಲ್ಲಿ ಸೇರಿಕೊಂಡಿದೆ. ನೀವು ಮುಖಕ್ಕೆ ಹಚ್ಚಿದ್ರೆ ಬೆಣ್ಣೆಯ ಒಂದು ಗುರುತು ಸಿಗುತ್ತೆ.
ಅದು
ಇದು ಏನಿಲ್ಲ, ಒಂದು ಕಪ್ಪಲ್ಲಿ ಒಂದು ಚಮಚ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮುಖಕ್ಕೆಲ್ಲ ಹಚ್ಬೋದು. ದೇಹದಲ್ಲಿ ಬೇರೆ ಈ ಥರ ಕಲೆಗಳು ಎಲ್ಲನ ಇದ್ದರೆ ಅದಕ್ಕೂ ಹಚ್ಬೋದು. ಕಲೆ ನಾಶ ಆಗುತ್ತೆ, ಮೊಡವೆ ಬರೋದು ನಿಂತೋಗುತ್ತೆ, ಮತ್ತೊಂದು ಮತ್ತೊಂದು ಎಲ್ಲ ಕೆಲಸಗಳು ಆಗುತ್ತೆ.
ಎಷ್ಟು ಗಂಟೆ ಯೂಸ್ ಇಡಬೇಕು?
ಅರ್ಧ ಗಂಟೆ ಇದ್ದರೆ ಆಯಿತು, ತಣ್ಣೀರಲ್ಲಿ ಮುಖ ತೊಳ್ಕೊಂಡ್ರೆ ಆಯ್ತು. ಇದು ಪಂಚಗವ್ಯ ಪೈನ್ ರಿಲೀಫ್ ಆಯಿಲ್ ಅಂತ ಪಂಚಗವ್ಯದಲ್ಲೇ ಮಾಡಿರೋದು. ಇದಕ್ಕೆ ಪಂಚಗವ್ಯ, ಅಮೃತಾರ, ನೀಲಗಿರಿ ತೈಲ ಅಷ್ಟೇ ಮಿಕ್ಸ್ ಮಾಡಿದ್ದೀವಿ. ಪಂಚಗವ್ಯವೇ ಇದು ಮೂಲ ಕಾರಣ. ಪಂಚಗವ್ಯ ದೇಹಕ್ಕೆ ಎಲ್ಲಿ ಬೇಕಾದ್ರೂ ಹಚ್ಬೋದು, ಆದರೆ ವಾಸನೆ ಜಾಸ್ತಿ ಅಂತೇಳಿ ನಾವು ಬೇರೆ ರೀತಿಯಲ್ಲಿ ಮಾಡ್ಕೊಂಡು. ಇದು ಪಂಚಗವ್ಯ ದಶರತ್ನ ಆಯಿಲು. ನೀಲಗಿರಿ ತೈಲ ಕೇಳಿದ್ದೀರಾ, ಈಗ ದಶರತ್ನ ಆಯಿಲ್.
ಹೌದು.
ನೀಲಗಿರಿ ತೈಲ, ಆ ನೀಲಗಿರಿ ತೈಲಂ ಹೇಗೆ ಕೆಲಸ ಮಾಡುತ್ತೆ ನಿಮಗೆ, ಅದೇ ರೀತಿ ದಶರತ್ನ ಆಯಿಲು ಮೈಂಡ್ ಕೂಲ್ ಮಾಡುತ್ತೆ. ನಿಮ್ಮ ತಲೆಯಲ್ಲಿ ಏನೇ ಟೆನ್ಷನ್ಸ್ ಇದ್ದರೂ ಹಚ್ಚಿದ ಹತ್ತು ನಿಮಿಷದಲ್ಲಿ ಕಮ್ಮಿ ಮಾಡುತ್ತೆ. ಯಾಕಂದರೆ ಇದೊಂದು ಪಂಚಗವ್ಯ ಇದೆ, ಎಲ್ಲವೂ ಪಂಚಗವ್ಯದಲ್ಲೇ ಆಗೋದು. ಪಂಚಗವ್ಯ ಅಂದರೆ ಐದಿನ ಹಸುವಿನ ಐದು ವಸ್ತುಗಳು. ಈ ಐದು ವಸ್ತುಗಳಿಂದ ಜಗತ್ತನ್ನೇ ಬದಲಾಯಿಸ್ಬೋದು. ಸಾಕಷ್ಟು ಕೃಷಿ ಪಂಚ ಅಗ್ರಿಕಲ್ಚರ್ ಪಂಚಗವ್ಯ ಅಂತ ಕರೀತೀವಿ. ಪಂಚಗವ್ಯ ನಮಗೆ ಕೃಷಿ ವಿಭಾಗದಲ್ಲೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಗೋವಿನ ಗೋಮೂತ್ರ, ಹಾಲು, ಮೊಸರು, ತುಪ್ಪ ಎಲ್ಲವನ್ನ ಹಾಕಿ ಬೆಳೆಸಿರುವಂಥದ್ದು ಇದು. ಇದು ತುಂಬ ಶಕ್ತಿಶಾಲಿ ಆದದ್ದು. ಮನುಷ್ಯನಿಗೆ ಹೇಗೆ ಪಂಚಗವ್ಯ ಕೆಲಸ ಮಾಡುತ್ತೆ, ಅದೇ ರೀತಿ ಭೂಮಿಗೂ ಕೃಷಿಗೂ ವಾತಾವರಣಕ್ಕೂ ಈ ಪಂಚಗವ್ಯ ಕೆಲಸ ಮಾಡುತ್ತೆ.
ಗೋವು ತಾನು ವೇಸ್ಟ್ ಅಲ್ಲ, ತಾನು ಸತ್ರೂ ಎಲ್ಲರಿಗೂ ಉಪಯೋಗ ಅನ್ನೋದಕ್ಕೆ ಈ ಸಮೃದ್ಧಿ. ನಮ್ಮ ವೃಕ್ಷ ಆಯುರ್ವೇದದಲ್ಲಿ ಕೂನಪ ಜಲ ಅಂತ ಮಾಡ್ತಾ ಇದ್ವಿ, ಅದನ್ನು ಈಗ ಗೋನಂದ ಜಲ ಅನ್ನೋ ಹೆಸರಿನಲ್ಲಿ ಮಾಡಿದ್ವಿ. ನಾವು ನಮ್ಮ ಪ್ರಾಡಕ್ಟಿಗೆ ಸಮೃದ್ಧಿ ಅಂತ ಇಟ್ಟಿದ್ದೀವಿ. ಗೋವು ಸತ್ತ ನಂತರ ಮಾಡುವಂಥ ಗೊಬ್ಬರ ಇದು. ಇದರಿಂದ ಪೆಸ್ಟ್ ಕಂಟ್ರೋಲ್ ಮಾಡಿದ್ದೀವಿ. ಇದು ಶುದ್ಧ ಗೋಮೂತ್ರ. ಇದಕ್ಕೆ ಕೆಲವು ಗಿಡಮೂಲಿಕೆಗಳನ್ನು ಸೇರಿಸಿ ಬೇಯಿಸಿ ಗೋಮೂತ್ರದ ಪೆಸ್ಟ್ ಕಂಟ್ರೋಲ್ ಅಂತ ತಯಾರು ಮಾಡಿದ್ದೀವಿ. ಎಲ್ಲ ರೀತಿಯ ಕ ಇದಕ್ಕೂ ಕೆಲಸ ಮಾಡುತ್ತೀವಿ. ಇದು ಇದಕ್ಕೆ ಕೆಲಸ ಮಾಡುತ್ತೆ, ಇದಕ್ಕೆ ಕೆಲಸ ಮಾಡುತ್ತೆ ಅಲ್ಲ. ನಾವು ಒಂದೊಂದು ಬೆಳೆಗೆ ಒಂದೊಂದು ಔಷಧಿ ಹೇಳ್ತಾರೆ ಪೆಸ್ಟ್ ಕಂಟ್ರೋಲ್ ಅದು. ಆದರೆ ಗೋಮೂತ್ರದಲ್ಲಿ ಒಂದೇ ಅಗ್ನಿ ಅಸ್ತ್ರ ಅಂತ ಹೇಳ್ಬಿಟ್ರೆ ಎಲ್ಲದಕ್ಕೂ ಅದೇ. ಅಗ್ನಿ ಯಾವ್ದ್ರ ಅಗ್ನಿಯ ಮುಂದೆ ಯಾವ ವೈರಸ್ಸು ಉಳಿಯಲ್ಲ. ಇದು ಅಗ್ನಿ ಅಸ್ತ್ರ. ಎರೆಗೊಬ್ಬರ ಉಂಟು. ಎರೆಗೊಬ್ಬರ ನಿಮಗೆಲ್ಲ ಗೊತ್ತಿದೆ, ಎರೆಹುಳು ರೈತನ ಮಿತ್ರ. ರೈತನ ಮಿತ್ರನಿಗೆ ಏನು ಬೇಕು? ಸಗಣಿ ಬೇಕು. ಆದರೆ ನಾವು ಇವತ್ತು ಭೂಮಿಗೆ ಹಾಕ್ತಾ ಇರೋದು ಕೆಮಿಕಲ್ಲು. ಆ ಕೆಮಿಕಲಿಂದ ಏನೂ ಪ್ರಯೋಜನ ಇಲ್ಲ. ಅದಕ್ಕಾಗಿ ಎಲ್ಲರೂ ಎರೆಗೊಬ್ಬರ ಬಳಸಲಿ ಅಂತ ಎಗರೆ ಎರೆಗೊಬ್ಬರವನ್ನು ನಾವು ತಯಾರು ಮಾಡಿದ್ದೇವೆ. ಮರ ಕಡ್ಡಿ ಎಲ್ಲ ಒಡೆದು ಸಾಯಿಸ್ತಾ ಇದ್ದೀವಿ. ಗಿಡ ಮರಗಳನ್ನ ಕಡಿತಾ ಇದ್ದಾರೆ ಹೋಮದ ಹೆಸರಿನಲ್ಲಿ ಅಥವಾ ಮನುಷ್ಯನನ್ನು ಸುಡೋ ಹೆಸರಿನಲ್ಲಿ. ಬೆರಣಿಯನ್ನು ಉಪಯೋಗಿಸಿ, ಕರಡನ್ನು ಉಪಯೋಗಿಸಿ, ವಾತಾವರಣನೂ ಶುದ್ಧಿ ಆಗುತ್ತೆ. ಗಿಡದಿಂದ, ಮರಗಿಡಗಳಿಂದ ಬರುವಂಥ ಕಲ್ಮಶಕ್ಕಿಂತ ಈ ಬೆರಣಿಯನ್ನು ಸುಟ್ಟರೆ ಯಾವುದೇ ಕಲ್ಮಶ ಇರಲ್ಲ, ಮತ್ತು ಮಳೆಯನ್ನು ಹೀರಿಕೊಳ್ಳುವಂಥ ಶಕ್ತಿನೂ ಜಾಸ್ತಿ ಆಗುತ್ತೆ. ಅದಕ್ಕೆ ಅಗ್ನಿಹೋತ್ರ ಬೆರಣಿ ಅಂತ ತಯಾರು ಮಾಡಿದ್ದೀವಿ. ಇದು ಗೋಮಯ ಬೆರಣಿ. ನಮಗೆಲ್ಲ ಗೊತ್ತಿದೆ, ನಾವೆಲ್ಲ ಪುರಾತನದಲ್ಲಿ ಬರೀ ಅದರಲ್ಲೇ ಅಡುಗೆ ಮಾಡಿ ತಿಂದವರು. ಆದರೆ ಈಗ ಅದನ್ನು ಮರ್ತೋಗಿದ್ದೀವಿ. ಸಗಣಿಯಿಂದ ಅಗ್ನಿಹೋತ್ರ ಧೂಪ ಅಂತ ಮಾಡಿದ್ದೀವಿ. ಧೂಪ ಅಂದರೆ ದೇವರಿಗೆ ಅಂಟಿಸೋದಕ್ಕೆ, ದೇವರಿಗೆ ಆರತಿ ಎತ್ತಲಿಕ್ಕೆ ಧೂಪ ಇದು. ಮಂಗಳ ದ್ರವ್ಯ ಇದು, ಅಗರಬತ್ತಿ ಅಲ್ಲ. ಅಗರಬತ್ತಿ ಕೆಮಿಕಲಲ್ಲಿ ಮಾಡ್ತಾರೆ, ಧೂಪ ಸಗಣಿಯಲ್ಲಿ ಮಾಡ್ತಾರೆ. ಅದರಿಂದನೂ ಈ ಧೂಪ ಮಾಡ್ಲಿಕ್ಕೆ ಬರಲ್ಲ. ಧೂಪ ಕೇವಲ ಸಗಣಿಯಿಂದ ಮಾಡಬೇಕು. ಮಾರ್ಕೆಟಲ್ಲಿ ಸಿಗುತ್ತೆ ಸಗಣಿಯಿಂದ ಬೇರೆದು ಕೆಮಿಕಲ್ ಇರುತ್ತೆ. ಆದರೆ ಇದರಲ್ಲಿ ಸಗಣಿನೇ ಕಾಣಿಸುತ್ತೆ ನಿಮಗೆ. ಧೂಪ ಅಂಟಿಸುವಾಗೂ ಸಗಣಿಯೇ ಕಾಣಿಸುತ್ತೆ. ಇದು ಶುದ್ಧವಾದ ಧೂಪ. ಹೆಸರು ಡಾಕ್ಟರ್ ಜೀವನ್ ಕುಮಾರ್ ಅಂತ, ಸ್ಥಾಪಕ ಮತ್ತು ವ್ಯವಸ್ಥಾಪಕ, ರಾಷ್ಟ್ರೋತ್ಥಾನ ಗೋಶಾಲೆ ಮಾಧವ ಸೃಷ್ಟಿ, ಹಾಗೆ ಗೋಮಾತಾ ಸಹಕಾರ ಸಂಘದ ರಾಜ್ಯದ ಅಧ್ಯಕ್ಷ.
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ ಸ್ಥಾನ Shri Ghati Subrahmanya.
Mobile.
Double nine zero two four seven six seven one nine. ಹಾಗೆ ಪಂಚಗವ್ಯದಲ್ಲಿ ಸಾಕಷ್ಟು ಔಷಧಿಗಳಿದೆ, ದೂರವಾಣಿ ಮಾಡಿದ್ರೆ ಹೇಳ್ತೀನಿ.